హాయ్ గాయ్స్, హలో, నమస్తే, నమಸ್ಕಾರ. ಎಲ್ಲ ಕನ್ನಡ ಆಡೋದಕ್ಕೆ ನಮಸ್ಕಾರ. ఇప్పుడు మేము వాకింగ్కి వెళ్తాము. ఇది తెలుగు మదర్ టంగ్. వాకింగ్కి వెళ్తుంది.
ನಮ್ದು ಊಟ ಇದೆಯಾ?
ఇది హలో, ఇది చికెన్.
ಚಿಕನ್ ಇದೆಯಾ? ಸಪ್ರೇಟು ವೇಸ್ಟ್ ಹಾಕಿದೆ ನಾವು, ವೇಸ್ಟೇಜ್ ಅದರಲ್ಲಿ ಇದೆ.
ఓకే,
ಹಾಂ
బ్లాక్ రా.
ಹಾಂ ಊಟ ಮಾಡಿದ್ವಿ, ನೀವು ಮಾಡಿದ್ರಾ?
ನಾನು ಮಾಡಿದ್ರಿ. నాకు ಕನ್ನಡ ಸ್ವಲ್ಪ ಸ್ವಲ್ಪ ಬರ್ತು,
ಹಾಂ, ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ ಸ್ವಲ್ಪ ಬರುತ್ತೆ. ನಾನು ತೆಲುಗು.
ಹಾಂ,
ಕೇರಳ ಬಂತು, ನಮ್ಮ ಕೇರಳ ಬಂತು. ರೋಡ್ ಎಲ್ಲ ವಾಕಿಂಗ್ ವಾಕಿಂಗ್ ఏమంటారు?
ಏನು ಹೇಳ್ತವನಂದ್ರೆ ಕೇರಳ ಬಂದಿದ್ದೀವಿ, ಊಟ ಮಾಡ್ಬಿಟ್ಟು ವಾಕಿಂಗ್ ಹೊರಟಿದ್ದೀವಿ, ವಾಕಿಂಗ್ ಬಂದಿದ್ದೀವಿ ಅಂತ ಹೇಳ್ತಾವನೆ. ಯಾರು ನೋಡ್ಲಿ ಬಿಡಿ.
ಹ್ಮ್
ಕೇರಳ ವಾಕಿಂಗ್ ಮಾಡ್ತಾ ಇದೀವಿ ರೋಡಲ್ಲಿ. ಇವಾಗ ಟೈಮ್ ಬಂದ್ಬಿಟ್ಟು ಆಗಿದೆ ಟೆನ್ ತರ್ಟಿ ಅಲ್ಲ ಬ್ರೋ?
ಟೆನ್ ತರ್ಟಿ ಆಯಿತು.
ಆಯ್ತು, ಹೋಯ್ತಾ ಬ್ರೋ? ಕೇರಳ ಊಟ ಹೆಂಗೈತೆ?
ಕೇರಳ ಅಯ್ಯೋ ನಮಸ್ಕಾರ ಅದ అసలు బాల్ అసలు బాగాలేదు. ఏమంటారు కన్నడలో బాగాలేదు దానికి?
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿಲ್ಲ,
ಹಾಂ, ಚೆನ್ನಾಗಿಲ್ಲ. ಕೇರಳ ಚೆನ್ನಾಗಿಲ್ವ ಊಟ?
ಊಟ ಚೆನ್ನಾಗಿಲ್ಲ.
ಹಾಂ ಹಾಂ,
ವ್ಯೂ ಮಟ್ಟಿಗೆ ಸಖತ್ತೈತಿ, ವ್ಯೂ ಮಟ್ಟಿಗೆ ಸಖತ್ತೈತಿ.
ಇವು ಚೆನ್ನಾಗಿದೆ, ಊಟ ಚೆನ್ನಾಗಿಲ್ಲ ಅಂತ ಅವನಿಗೆ.
ಹ್ಮ್
ಗಾಯ್ಸ್, ನೀವು ಕೇರಳ ಎಲ್ಲೇ ಹೋಗಿ ಡ್ರಿಂಕ್ಸ್ ಅಂಗಡಿ ಭಾರಿ ಕಮ್ಮಿ. ನಮ್ಮ ಬೆಂಗಳೂರಂಗೆ ಕರ್ನಾಟಕದಂಗೆ ಗಲ್ಲಿ ಗಲ್ಲಿಗೆ ಒಂದೊಂದು ಇರಲ್ಲ. ಇಲ್ಲಿ ಎರಡು ಕಿಲೋಮೀಟ್ರಿಗೆ ಮೂರು ಕಿಲೋಮೀಟ್ರಿಗೆ ಒಂದ್ಸಲ ಸಿಗುತ್ತೆ. ಅದನ್ನು ಹುಡ್ಕೊಂಡು ಹೋಗಿ ಬರಬೇಕು. ಚೆನ್ನಾಗಿದೆ. ಊಟ ಮಾಡ್ಬಿಟ್ಟು ನಾವು ಓಡಾಡ್ತಾ ಇದೀವಿ ನೋಡಿ. ನಮ್ಮ ಬ್ರದರ್ ಇನ್ನೊಬ್ರು ಅಲ್ಲಿ ಮುಂದೆ ಹೋಯ್ತವ್ರೆ, ಅಲ್ಲಿ ಹೋಯ್ತವ್ರು ನೋಡಿ. ಹಿಂಗೆ ಊಟ ಮಾಡ್ಬಿಟ್ಟು ಸುಮ್ಮನೆ ಓಡಾಡ್ತಾ ಇದೀವಿ. ಬನ್ನಿ ಹೋಗೋಣ. ಇವ್ರ ಹೆಸರು ಬಾಲಾಜಿ ಅಂತೇಳಿ. ಇವರು ಆಂಧ್ರ ಪ್ರದೇಶ. ಆಂಧ್ರ ಪುರ ಬಿ ಆರ್ ಎಂ.
ఆంధ్రప్రదేశ్ భీమవరం మొత్తం వైరల్ అయిపోతుంది మూడు.
ಹಾಂ, ನಾನು ನೋಡ್ತಾವನ ಅವನು ಬನೀನಲ್ಲಿ ಬಂದಿಯಲ್ಲ ಅಂತ. ಏನು ಅಂದಿಲ್ಲಪ್ಪ. ಏನು ತೊಗೊಂತೀರ? ಲವರಿಗೆ ಕೊಡಕ್ಕ?
వీడి చేస్తావా?
ಇದು ಕಿವಿಗೆ ಹಾಕ್ತಾರೆ.
ಕಿವಿ ಹಾಕಕ್ಕ?
ಎಸ್, I am single guy. I am not a lover boy.
Single
నువ్వు
Lover.
No bro.
నేను
Christmas Christmas కదా,
ಹ್ಞೂ ಕ್ರಿಸ್ಮಸ್ಸಿಗೆ
టోపీలో
ಏನಾದರೂ ಕೊಡೋಣ ಅಂತ.
ಕೊಡೋಣ ಅಂದ.
ఇక టోపీ
ಹಾಂ, ಟೋಪಿಲೇದು? ಹಾಂ, ಕ್ರಿಶ್ಚಿಯನ್ ಕಾದು. ಹಾಂ, ಹಿಂದೂ.
చైనీస్ కావాల్సినారు.
ಏನು ಬೇಕು ಮತ್ತೆ? ಇದು ತೊಗೊಂಡಿದ್ದೀನಿ, ಹಿಮಾಲಯ ಫೇಸ್ ವಾಶ್. ಬ್ರೋ, ಏನಾದ್ರು ತೊಗೊತಿದ್ದೀರಾ ಲೇಡೀಸ್ಗೆ?
ಹಾಂ, ಅದೇ ನೋಡ್ತಾ ಇದ್ದೀನಿ.
ಹಾಂ, ನಿಮ್ಮ ಅಕ್ಕಿಗೆ.
ಸೊ ನನ್ನ ಗರ್ಲ್ ಫ್ರೆಂಡ್ ಇವಾಗ ನಿದ್ದೆಯಲ್ಲಿರ್ತಾರೆ ಮೋಸ್ಟ್ಲಿ.
ಹಾಂ
ಸೊ ನಾವು ತಗೊಂಡೋಗಿ ಇಷ್ಟ ಆಗಿಲ್ಲ ಅಂತ ವೇಸ್ಟ್ ಆಗೋದು ಬೇಡ, ಅದಕ್ಕೆ ಇಲ್ಲೇ ಬಿಟ್ಟು ಹೋಗ್ತೀವಿ.
ಹಾಂ, ಬಿಟ್ಟು ಹೋಗ್ತಿದ್ದೀರಾ?
ಇದನ್ನ ನನ್ನ ಗರ್ಲ್ ಫ್ರೆಂಡ್ನಲ್ಲ, ಗರ್ಲ್ ಫ್ರೆಂಡ್ನ ಯಾವತ್ತು ಗರ್ಲ್ ಫ್ರೆಂಡ್ನೇ ಯಾವತ್ತು ಬಿಡಲ್ಲ.
ಇದನ್ನು ಬಿಟ್ಟು ಹೋಗ್ತಿದ್ದೀರಾ? ಗರ್ಲ್ ಫ್ರೆಂಡ್ ಬಿಟ್ಟು ಹೋಗಲ್ಲ? ಹಾಂ,
ಮತ್ತೆ ನೀವು ಏನೇನು ಯೋಚನೆ ಮಾಡಬೇಡಿ.
ಚೆನ್ನಾಗಿದೆಯಲ್ಲ ಬ್ರೋ ಇದು?
ಯಾವುದು
ಯಾವ್ದು ತೊಗೊಳ್ಳಿ.
ಇಲ್ಲ, ನಮ್ಮ ಗರ್ಲ್ ಫ್ರೆಂಡೇ ಚಿನ್ನದಂತ ಹುಡುಗಿ, ಅವಳಿಗೆ ಇದನ್ನ ಹಾಕಿ ಡ್ಯಾಮೇಜ್ ಮಾಡೋದು ಬೇಡ ಅಂತ ನಾನು ತಗೊಂತೀನಿ.
ಹಾಂ, ಹಾಗೆ ಬಾಲಾಜಿ నీకు లవర్కు ఇక్కడ ఉంది.
నా లవరు ఇటువంటి వద్దు, అటువంటి కావాలంటారు, గోల్డ్ కావాలంటారు.
గోల్డ్ కావాలంట. గోల్డ్ లేదురా ఈ కಡೆ, ఆర్టిఫిషియల్. ಚೆನ್ನಾಗಿದೆಯಾ?
ఇది బాగుంటుంది.
బాగుంది, ಚೆನ್ನಾಗಿದೆ ಅಂತೆ ನೋಡಿ ಗೈಸ್. ತೊಗೊತಿದ್ದಾನೆ ಅವನು ಲವರಿಗೆ ಬಾಲಾಜಿ.
నా పేరు ఎందుకంటే
ದೂರ ಇದ್ದೀವಿ, ನೀವು ಆ ಕಡೆ ಏನು ಬೇಕಾ ತೊಗೊಳ್ಳಿ ನಿಮ್ಮ ಲವರಿಗೆ, ಓಕೆನಾ ಬ್ರೋ? ನೀವು ಏನು ಬೇಕಾ ತೊಗೊಳ್ಳಿ
ಓಕೆ,
ನಿಮ್ಮ ಲ ಲವರಿಗೆ.
ಲವರ್ ಕೊಡ್ಸ್ಬಿಟ್ಟು ಈ ಮಾತು ಹೇಳಿದ್ರೆ ಓಕೆ.
ಹಾಂ, ನೀವು ತೊಗೊಂಡೋಗಿ ಕೊಡಿ ಬ್ರೋ, ನೀವು ತೊಗೊಂಡೋಗಿ ಕೊಡಿ. ಫೇಕ್ ನೋಡ್ರಾ?
Fake note only for school school uses.
ಹಾಂ,
ಇಲ್ಲ ಇಲ್ಲ, ನಿಮ್ಮ ಇಲ್ಲಿ ಹೆಲಿಕಾಪ್ಟರ್ಗೆ
ನನಗೆ ಇನ್ನೂ ಮಕ್ಕಳಾಗಿಲ್ಲ ಬ್ರೋ.
ಮಕ್ಕಳಿಗೆಲ್ಲ ನಿಮ್ಮ ಗಾಡಿಗೆ, ಬೈಕಿಗೆ, ಕಾರಿಗೆ ಬೇಕಾ?
ಹಾಂ, ಕಾರು ಗಾಡಿಗೆಲ್ಲ ಬೇಡ ಬ್ರೋ.
ಬೇಕು.
ಕಾರ್ ತಗೊಂಡಾಗ ಕಾರಿಗೆ ಇದನ್ನ ತೊಗೊಂಡೋಗ್ತೀನಿ ಬ್ರೋ ಆಮೇಲೆ, ಇವಾಗ ಬೇಡ.
ಸಾಕಾಗಿದೆ ಅಲ್ಲ?
ಓ ಇದು ಬ್ರೋ ಮಿಷಿನು.
ಹ್ಮ್ ಮೋಟರ್.
ಹಾಂ, ಏಯ್ಟಿ ರುಪೀಸ್. ಹಾಂ, ಮಕ್ಕಳ ಆಟ ಆಡಿ ಅಂದರೆ ಆಟ ಆಡ್ತೀರಾ ನೀವು. ಏ ಎಲ್ಲ ಕಾಸ್ಟ್ಲಿ ಇದೆ ಬ್ರೋ.
Closing time closing time ten o'clock.
ಆಯಿತು, ಟೈಮ್ ಆಯಿತು. ಇದಕ್ಕೆ ಮುನ್ನೂರ ಇಪ್ಪತ್ತೈದು ರೂಪಾಯಿ ಅಂತೆ ಗೈಸ್. ಬೇಡ ನಂಗಿದು, ಇಲ್ಲೇ ಇರಲಿ ಇದು ಸದ್ಯಕ್ಕೆ. ಇದೆ ಆಲ್ರೆಡಿ ಒಂದು ಗಾಡೀಲಿ. ಬ್ರೋ ಇದೆಲ್ಲ ತೊಗೊಂಡೋಗಿ, ಮಕ್ಕಳಾಗುತ್ತಲ್ಲ ಅವಾಗ ಬೇಕಾಗುತ್ತೆ. ಹಾಂ ಸರಿನಾ? ಬಾಲಾಜಿ ಏನೇನು ತೊಗೊಂಡೋ ಗೊತ್ತಿಲ್ಲ, ಅಲ್ಲಿ ಒಬ್ಬರನ್ನೇ ಬಿಟ್ಟು ಬಂದಿರಾ.
నీకేం కావాలరా?
ಯಾವ್ದಾರು ಒಂದು ತೊಗೊಳ್ಳಿ ಬ್ರೋ. ನಂಗೆ ಇದು ತೊಗೊಂಡ್ರು ಅಡ್ಡಿಲ್ಲ,
ಅಲ್ಲ, ಯಾವ್ದು?
ಯಾವ್ದಾರು ಇದು ತೊಗೊಂಡ್ರು ಅಡ್ಡಿಲ್ಲ.
ಏನು?
ಇದು ಐಸ್ ಕ್ರೀಮೇ ಬ್ರೋ ಇದು, ಆದರೆ ಕಮ್ಮಿ ಅನಿಸುತ್ತೆ.
ಫ್ಲೇವರ್ ಯಾವ್ದು?
Flavour butter fruit.
Butter scotch.
ಹಾಂ
ಪಿಂಕಿ ಬಟರ್ ಸ್ಕಾಚ್.
ಹಾಂ ಇದು ತೊಗೊಂಡ್ರು ಓಕೆ.
ಫೋಟೋ ಕಟ
ನಮ್ಗೆ ಕಾಸ್ಟ್ಲಿದೇ ಬೇಕು ಅಂತಿಲ್ಲ.
ಹಾಂ, ಬರ್ತಾ.
ಗೈಸ್ ಎಲ್ಲ ಮುಗಿಸ್ಕೊಂಡು ವಾಕಿಂಗ್ ಮಾಡಿಕೊಂಡು ಇವಾಗ ರೂಮ್ ಬಂದಿದ್ದೀನಿ. ಊಟ ತಂದಿಟ್ಟಿದ್ರು, ಊಟ ಮಾಡ್ಕೊಂಡಿದ್ದೀವಿ. ಇವಾಗ ಬನ್ನಿ ರೂಮ್ ಒಳಗೆ ಹೋಗೋಣ. ರೂಮ್ ಹೇಗಿದೆ ತೋರಿಸ್ತೀನಿ. ಹಾಂ, ಹೇಗಿದೆ? ಒಬ್ಬನೇ ಮಲ್ಕೊಳ್ಳೋದು, ಯಾಕೆಂದರೆ ಇನ್ನೊಬ್ಬ ಹುಡುಗ ಆಲ್ರೆಡಿ ಹೈದ್ರಾಬಾದ್ ಹೋಗಿದ್ದಾನೆ. ಇವಾಗ ಜಸ್ಟ್ ನಾನು ಒಬ್ಬನೇ ಇರೋದು. ರೂಮ್ ಚೆನ್ನಾಗಿದೆ. ರೂ ಒಬ್ಬನೇ ಇರೋದಕ್ಕಾಗಿ ಇಷ್ಟು ದೊಡ್ಡ ರೂಮ್ ಕೊಟ್ಟಿದ್ದಾರೆ. ಎಲ್ಲ ಮುಗಿಸ್ಬಿಟ್ಟು ಇವಾಗ ಮಲ್ಕೊಳ್ಳೋದು. Take care, take care, bye bye, good night. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಖಂಡಿತವಾಗ್ಲೂ ಒಳ್ಳೊಳ್ಳೆ ವಿಡಿಯೋಗಳು ಬಿಡ್ತೀನಿ. ನೆಕ್ಸ್ಟ್ ಟೈಮ್ ಒಳ್ಳೆ ವಿಡಿಯೋ ಬರುತ್ತೆ. ನೆಕ್ಸ್ಟ್ ವಿಡಿಯೋ ಚೆನ್ನಾಗಿರುತ್ತೆ, ನೋಡ್ಕೊಂಬನ್ನಿ.